ಅವನ ಹದಿನೈದು ವರ್ಷದ ಆಳ್ವಿಕೆ ಹೊಯ್ಸಳ ಇತಿಹಾಸದಲ್ಲೇ ವಿಶೇಷ ಸ್ಥಾನವನ್ನು ಪಡೆದಿದೆ. ಪಾಂಡ್ಯರಿಂದ ಸೋತು ಅಧಿಕಾರವನ್ನು ಕಳೆದುಕೊಂಡಿದ್ದಂತಹ ಚೋಳರ ಸಹಾಯಕ್ಕೆ ನಿಂತು ಅವರಿಗೆ ಅಧಿಕಾರವನ್ನು ದೊರಕಿಸಿಕೊಟ್ಟು ಚೋಳಕುಲ ರಕ್ಷಕ ಅನ್ನೋ ಬಿರುದನ್ನು ಪಡೆದವನು. ತಂದೆಯಾದಂತಹ ಎರಡನೇ ವೀರಬಲ್ಲಾಳನ ಕಾಲದಲ್ಲೇ ಪ್ರಾಂತ್ಯಾಧಿಕಾರಿಯಾಗಿ ತಂದೆಯೊಡನೆ ಹಲವಾರು ಯುದ್ಧದಲ್ಲಿ ಪಾಲ್ಗೊಂಡು ಅಪಾರ ಆಡಳಿತ ಜ್ಞಾನವನ್ನು ಗಳಿಸಿದವನು. ಅಷ್ಟಕ್ಕೂ ಯಾರೀ ವ್ಯಕ್ತಿ, ಅವನ ಆಳ್ವಿಕೆ ಎಂಥದ್ದು? ಈ ಪ್ರಶ್ನೆಗಳಿಗೆ ಉತ್ತರನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕ್ರಿಸ್ತಶಕ ಹನ್ನೆರಡು ನೂರ ಇಪ್ಪತ್ತರಲ್ಲಿ ಎರಡನೇ ವೀರಬಲ್ಲಾಳ ಮರಣ ಹೊಂದಿದಾಗ ಅವನ ಪಟ್ಟದ ರಾಣಿ ಪದ್ಮಲಾದೇವಿಯ ಮಗನಾದಂತಹ ಎರಡನೇ ನರಸಿಂಹ ಪಟ್ಟಕ್ಕೆ ಬರ್ತಾನೆ. ಎರಡನೇ ನರಸಿಂಹನ ಕಾಲದಲ್ಲಿ ತಮಿಳುನಾಡಿನಲ್ಲಿ ಹೊಯ್ಸಳರ ಅಧಿಕಾರ ಪ್ರಭಾವಗಳು ವ್ಯಾಪಕವಾಗಿ ವಿಸ್ತರಿಸಿದವು. ತಮಿಳುನಾಡಿನ ಸಾರ್ವಭೌಮಕ್ಕಾಗಿ ಚೋಳರು ಹಾಗೂ ಪಾಂಡ್ಯರ ನಡುವೆ ಆಗಾಗ ಯುದ್ಧಗಳು ನಡೆಯುತ್ತಿದ್ದವು. ಚೋಳರು ಆ ವೇಳೆಗಾಗಲೇ ಹೊಯ್ಸಳರ ಸಾಮಂತರಾಗಿದ್ದರು. ಮೂರನೇ ರಾಜರಾಜ ಚೋಳನು ಎರಡನೇ ಬಲ್ಲಾಳನ ಮಗಳನ್ನು ವಿವಾಹವಾಗಿ ಹೊಯ್ಸಳರೊಂದಿಗೆ ರಕ್ತ ಸಂಬಂಧವನ್ನು ಹೊಂದಿದ್ದ. ಆ ಸಂದರ್ಭದಲ್ಲಿ ಪಾಂಡ್ಯರು ಚೋಳರ ರಾಜ ರಾಜರಾಜನನ್ನು ಸೋಲಿಸಿ ಹೊರಗಟ್ಟಿದರು. ಆಗ ಯುವರಾಜನಾಗಿದ್ದಂತಹ ನರಸಿಂಹ ಸೈನ್ಯ ಸಮೇತ ಹೋಗಿ ಪಾಂಡ್ಯ ರಾಜನನ್ನು ಸೋಲಿಸಿ ರಾಜರಾಜನಿಗೆ ಅಧಿಕಾರವನ್ನು ದೊರಕಿಸಿಕೊಟ್ಟ. ಕ್ರಿಸ್ತಶಕ ಹನ್ನೆರಡು ನೂರ ಇಪ್ಪತ್ನಾಲ್ಕರಲ್ಲಿ ಪಾಂಡ್ಯ, ಮಗಧ ಮತ್ತು ಕಡವ ಸಂತತಿಯ ರಾಜರು ಸೇರಿ ರಾಜರಾಜನನ್ನು ಸೋಲಿಸಿ ಬಂಧಿಸಿದರು. ಎರಡನೇ ನರಸಿಂಹನು ರಾಜರಾಜನ ಸಹಾಯಕ್ಕೆ ಧಾವಿಸಿ ಪಾಂಡ್ಯ ಮತ್ತು ಅವರ ಮಿತ್ರಕೂಟವನ್ನು ಸೋಲಿಸಿ ರಾಜರಾಜನಿಗೆ ಅಧಿಕಾರವನ್ನು ದೊರಕಿಸಿಕೊಟ್ಟು ಚೋಳಕುಲ ರಕ್ಷಕ ಎಂಬ ಬಿರುದನ್ನು ಗಳಿಸಿದನು. ನಂತರ ರಾಮೇಶ್ವರಂವರೆಗೂ ದಂಡೆತ್ತಿ ಹೋಗಿ ಅಲ್ಲಿ ವಿಜಯ ಸ್ತಂಭವನ್ನು ಸ್ಥಾಪಿಸಿದನು. ಕಂಚಿ ಸ್ವಲ್ಪ ಕಾಲ ಅವನ ವಶದಲ್ಲಿತ್ತು. ಕ್ರಿಸ್ತಶಕ ಹನ್ನೆರಡು ನೂರ ಇಪ್ಪತ್ತೇಳರಲ್ಲಿ ರಾಜರಾಜನು ಪುನಃ ಪಾಂಡ್ಯರಾಜನಿಂದ ಸಿಂಹಾಸನವನ್ನು ಕಳೆದುಕೋಬೇಕಾಗತ್ತೆ. ಆ ಸಂದರ್ಭದಲ್ಲಿ ಹೊಯ್ಸಳರ ಸಹಾಯವನ್ನು ಯಾಚಿಸ್ತಾನೆ. ನರಸಿಂಹನು ರಾಜರಾಜನ ಸಹಾಯಕ್ಕೆ ಧಾವಿಸಿ ಪಾಂಡ್ಯರನ್ನು ಸೋಲಿಸಿ ರಾಜರಾಜನಿಗೆ ಅಧಿಕಾರವನ್ನು ದೊರಕಿಸಿಕೊಟ್ಟು ಕಣ್ಣನ್ನೂರಿನಲ್ಲಿ ಚೋಳರ ರಕ್ಷಣೆಗಾಗಿ ಸೈನ್ಯವನ್ನು ಇಡಲಾಯಿತು. ಅಲ್ಲಿನ ಫಲವತ್ತಾದ ಪ್ರದೇಶವನ್ನು ಹೊಯ್ಸಳರ ಸೇನಾ ವೆಚ್ಚಕ್ಕೆಂದು ನೀಡಲಾಯಿತು. ಕಣ್ಣೂರು ತಮಿಳುನಾಡಿನ ಹೊಯ್ಸಳ ರಾಜ್ಯದ ರಾಜಧಾನಿಯಾಯಿತು. ನರಸಿಂಹನು ತಮಿಳುನಾಡಿನ ರಾಜಕೀಯ ಗೊಂದಲದಲ್ಲಿ ಮುಳುಗಿದಾಗ ದೇವಗಿರಿಯ ಸೋವಣರು ತಮ್ಮ ಹಿಂದಿನ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಹೊಯ್ಸಳರ ಉತ್ತರ ಗಡಿಯನ್ನು ಮುತ್ತಿದರು. ತಮಿಳುನಾಡಿನಿಂದ ಬಂದಂತಹ ನರಸಿಂಹ ತುಂಗಭದ್ರಾ ನದಿ ಪ್ರದೇಶದಲ್ಲಿ ವೀರಾವೇಶದಿಂದ ಕಾದಾಡಿ ಸೋವಣರನ್ನು ಸೋಲಿಸಿದನು. ಸೋವಣರ ದಂಡನಾಯಕರಾದ ಪಾವುಸ ಮತ್ತು ವಿಕ್ರಮಪಾಲರು ಯುದ್ಧರಂಗದಲ್ಲೇ ಮಡಿದರು. ಅಳಿದುಳಿದ ಸೈನ್ಯ ಓಡಿಹೋಯಿತು.
ಹೀಗೆ ನರಸಿಂಹ ಸೋವಣರಿಂದ ಹೊಯ್ಸಳ ಸಾಮ್ರಾಜ್ಯವನ್ನು ರಕ್ಷಿಸಿದನು. ಮೂರನೇ ರಾಜರಾಜನಿಗೆ ಸಿಂಹಾಸನವನ್ನು ದೊರಕಿಸಿಕೊಟ್ಟು ಚೋಳ ಪಾಂಡ್ಯ ರಾಜ್ಯದಲ್ಲಿ ರಾಜನಿರ್ಮಾಪಕನ ಪಾತ್ರ ವಹಿಸಿ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ, ಪಾಂಡ್ಯ ರಾಜ ಗಜಕೇಸರಿ, ಮಗಧ ರಾಜ್ಯ ನಿರ್ಮೂಲಕ ಎಂಬ ಬಿರುದುಗಳನ್ನು ಗಳಿಸಿದನು. ನರಸಿಂಹನು ಉತ್ತಮ ಕಲೆ ಮತ್ತು ಸಾಹಿತ್ಯಗಳ ಪೋಷಕನಾಗಿದ್ದ. ಮುನಿಚಂದ್ರ, ಚಿದಾನಂದ, ಎರಡನೇ ವಿದ್ಯಾಚಕ್ರವರ್ತಿ, ಮದಿರಾಜ, ನಾಗದೇವತೆ, ಶ್ರೀವಿಜಯ ಎಂಬ ಕವಿಗಳು ಅವನ ಆಸ್ಥಾನದಲ್ಲಿದ್ದರು. ಕ್ರಿಸ್ತಶಕ ಹನ್ನೆರಡು ನೂರ ಮೂವತ್ತೈದರಲ್ಲಿ ಎರಡನೇ ನರಸಿಂಹನ ನಂತರ ಅವನ ಪಟ್ಟದ ರಾಣಿ ಕಮಲಾದೇವಿಯ ಮಗನಾದಂತಹ ವೀರ ಸೋಮೇಶ್ವರ ಪಟ್ಟಕ್ಕೆ ಬರ್ತಾನೆ. ಅವನು ತನ್ನ ಬಾಲ್ಯದ ದಿನಗಳನ್ನು ತಮಿಳುನಾಡಿನಲ್ಲಿ ಕಳೆದನು. ಹೀಗಾಗಿ ತಮಿಳುನಾಡಿನ ರಾಜಕೀಯ ಆಗುಹೋಗುಗಳು ಅವನಿಗೆ ಚೆನ್ನಾಗೇ ಗೊತ್ತಿತ್ತು. ಆದರೆ ತಮಿಳುನಾಡಿನ ರಾಜಕೀಯವು ಅತ್ಯಂತ ಗೊಂದಲಮಯವಾಗಿತ್ತು. ಮೂರನೇ ರಾಜೇಂದ್ರ ಚೋಳನು ತೆಲುಗಿನ ಗೋಪಾಲ ಮತ್ತು ಕಡವನೊಂದಿಗೆ ಮೈತ್ರಿ ಸಾಧಿಸಿ ಹೊಯ್ಸಳರ ಪರಮಾಧಿಕಾರವನ್ನು ಧಿಕ್ಕರಿಸಿ ಹೊಯ್ಸಳ ಸೈನ್ಯವನ್ನು ಸೋಲಿಸಿದನು. ಸಾಲದೆ ಪಾಂಡ್ಯರ ಮೇಲೆ ಬಿದ್ದು ಮಾರವರ್ಮ ಸುಂದರ ಪಾಂಡ್ಯನನ್ನು ಸೋಲಿಸಿದನು. ಯುದ್ಧದಲ್ಲಿ ಸೋತ ಮಾರವರ್ಮ ಸೋಮೇಶ್ವರನ ಸಹಾಯವನ್ನು ಯಾಚಿಸಿದನು. ಸೋಮೇಶ್ವರನು ರಾಜೇಂದ್ರ ಚೋಳನನ್ನು ಸೋಲಿಸಿ ಪಾಂಡ್ಯ ಸಿಂಹಾಸನವನ್ನು ಮಾರವರ್ಮನಿಗೆ ನೀಡಿ ಪಾಂಡ್ಯ ರಾಜ್ಯ ಸ್ಥಾಪನಾಚಾರ್ಯ ಮತ್ತು ಪಾಂಡ್ಯಕುಲ ರಕ್ಷಕ ದಕ್ಷಿಣ ಭೋಜ ಎಂಬ ಬಿರುದುಗಳನ್ನು ಗಳಿಸ್ತಾನೆ. ಚೋಳ ಪಾಂಡ್ಯರು ಹೊಯ್ಸಳರೊಂದಿಗೆ ರಕ್ತ ಸಂಬಂಧವನ್ನು ಹೊಂದಿದರು. ಹೀಗಾಗಿ ಎರಡೂ ಮನೆತನಗಳ ನಡುವೆ ಉತ್ತಮ ಬಾಂಧವ್ಯ ರೂಢಿಸಿದರು. ಮೂರನೇ ರಾಜೇಂದ್ರ ಚೋಳ ಮತ್ತು ಮಾರವರ್ಮ ಸುಂದರ ಪಾಂಡ್ಯರು ತಮ್ಮ ಶಾಸನಗಳಲ್ಲಿ ಸೋಮೇಶ್ವರನನ್ನು ಮಾಮಾದಿಗಳ್ ಎಂಬುದಾಗಿ ಕರೆದುಕೊಂಡಿದ್ದಾರೆ. ಸೋಮೇಶ್ವರನು ಶ್ರೀರಂಗಂ ಬಳಿ ಕಣ್ಣೂರಿನಲ್ಲಿ ಹೊಸ ರಾಜಧಾನಿಯನ್ನು ಕಟ್ಟಿ ದ್ವಾರ ಸಮುದ್ರದಿಂದ ಅಲ್ಲಿಗೆ ರಾಜಧಾನಿಯನ್ನು ವರ್ಗಾಯಿಸಿ ಅಲ್ಲಿಂದಲೇ ಆಳಲಾರಂಭಿಸಿದನು. ಇಲ್ಲಿ ಸುಂದರವಾದಂತಹ ಹೊಯ್ಸಳರ ದೇವಾಲಯವನ್ನು ನಿರ್ಮಿಸಿದನು. ಈತ ಜಯದ ಕುರುಹಾಗಿ ರಾಮೇಶ್ವರಂನಲ್ಲಿ ಒಂದು ವಿಜಯ ಸ್ತಂಭವನ್ನು ನೆಡೆಸಿದನು. ಸೋಮೇಶ್ವರನು ತಮಿಳುನಾಡಿನ ರಾಜಕೀಯದಲ್ಲಿ ತೊಡಗಿದಾಗ ಸೋವಣರು ಉತ್ತರ ಗಡಿಯನ್ನು ಮುತ್ತಿದರು. ಸೋಮೇಶ್ವರ ತುಂಗಭದ್ರಾ ನದಿ ಪ್ರದೇಶದಲ್ಲಿ ಸೋವಣರನ್ನು ಸೋಲಿಸಿ ಕೃಷ್ಣಾ ನದಿಯವರೆಗೂ ಹಿಮ್ಮೆಟ್ಟಿಸಿದನು. ಸೋಮೇಶ್ವರನ ದಂಡನಾಯಕ ಕಾಮಯ್ಯನಾಯಕನು ವೀರಾವೇಶದಿಂದ ಕಾದಾಡಿದನು. ಮಾರವರ್ಮ ಸುಂದರ ಪಾಂಡ್ಯನ ನಂತರ ಬಂದಂತಹ ಜಟಾವರ್ಮ ಸುಂದರ ಪಾಂಡ್ಯ ಸಮರ್ಥ ಪಾಂಡ್ಯನಾಗಿದ್ದನು. ಚೇರ, ಚೋಳ, ಹೊಯ್ಸಳರನ್ನ ಸೋಲಿಸಿ ಪುನಃ ಪಾಂಡ್ಯ ರಾಜ್ಯವನ್ನು ಸ್ಥಾಪಿಸಿದನು. ಹೀಗಾಗಿ ತಮಿಳುನಾಡಿನಲ್ಲಿ ಹೊಯ್ಸಳರ ಪ್ರಭಾವ ಕುಗ್ಗಿತು. ಸೋಮೇಶ್ವರ ತನ್ನ ಸದ್ಯಕಾಲದಲ್ಲಿ ಅನಾರೋಗ್ಯದಿಂದ ಸಾಮ್ರಾಜ್ಯವನ್ನು ಎರಡು ಭಾಗವಾಗಿ ವಿಭಜಿಸಿ ತನ್ನ ಮಕ್ಕಳಾದ ಮೂರನೇ ನರಸಿಂಹ ಮತ್ತು ರಾಮನಾಥರಲ್ಲಿ ಹಂಚಿದನು. ಮೂರನೇ ನರಸಿಂಹ ಕರ್ನಾಟಕದ ಪ್ರದೇಶಗಳ ಮತ್ತು ರಾಮನಾಥ ತಮಿಳುನಾಡಿನ ಪ್ರದೇಶಗಳ ಉಸ್ತುವಾರಿಯನ್ನು ನೋಡಿಕೊಂಡು ಅಧಿಕಾರರೂಢಿಯಾದರು. ದ್ವಾರಸಮುದ್ರ ಮತ್ತು ಕಣ್ಣೂರು ಅವರಿಬ್ಬರ ರಾಜಧಾನಿಯಾಯಿತು.
ಕ್ರಿಸ್ತಶಕ ಹನ್ನೆರಡು ನೂರ ಐವತ್ತೈದರಲ್ಲಿ ನರಸಿಂಹನು ಪಿತ್ರಾರ್ಜಿತವಾಗಿ ಬಂದಂತಹ ಕರ್ನಾಟಕದ ಭಾಗಗಳನ್ನು ದ್ವಾರ ಸಮುದ್ರದಿಂದ ಆಳುತ್ತಿದ್ದನು. ವೀರರಾಮನಾಥನು ತಮಿಳುನಾಡಿನ ಭಾಗಗಳನ್ನು ಕಣ್ಣೂರಿನಿಂದ ಆಳುತ್ತಿದ್ದನು. ಕನ್ನಡ ನಾಡಿನ ಕೋಲಾರ ಮತ್ತು ಬೆಂಗಳೂರು ಜಿಲ್ಲೆಯ ಕೆಲವು ಪ್ರದೇಶಗಳು ರಾಮನಾಥನಿಗೆ ಸೇರಿದವು. ಈ ಹಂಚಿಕೆ ರಾಮನಾಥನಿಗೆ ತೃಪ್ತಿಯಾಗಿರಲಿಲ್ಲ. ಹೀಗಾಗಿ ರಾಮನಾಥ ಪದೇ ಪದೇ ಕರ್ನಾಟಕದ ಮೇಲೆ ದಾಳಿ ಮಾಡಿ ಬೆಂಗಳೂರು ಮತ್ತು ತುಮಕೂರಿನ ಸುತ್ತಮುತ್ತಲಿನ ಪ್ರದೇಶದ ಮೇಲೆ ಹಕ್ಕು ಸ್ಥಾಪಿಸಲೆತ್ನಿಸಿದನು. ನರಸಿಂಹ ಮತ್ತು ಅವನ ದಂಡನಾಯಕ ರಾಮನಾಥನನ್ನು ಸೋಲಿಸಿದರು. ಈ ಯಾದವಿ ಕಲಹದ ಲಾಭ ಪಡೆದಂತಹ ಸೋವಣರ ರಾಜ ಮಹದೇವನು ಬಳ್ಳಾರಿ, ಚಿತ್ರದುರ್ಗ ಜಿಲ್ಲೆಯವರೆಗೂ ಪ್ರತ್ಯಾಕ್ರಮಣ ಮಾಡಿದನು. ನರಸಿಂಹನ ದಂಡನಾಯಕ ಪೆರುಮಾಳನು ಸೋವಣರನ್ನು ಸೋಲಿಸಿದನು. ಸೋಣರ ದಂಡನಾಯಕ ರತ್ತಪಾಲ ಪ್ರಾಣ ಕಳೆದುಕೊಂಡನು. ಕ್ರಿಸ್ತಶಕ ಹನ್ನೆರಡು ನೂರ ಎಪ್ಪತ್ತಾರರಲ್ಲಿ ಸೋಣರ ರಾಜ ರಾಮಚಂದ್ರನು ದ್ವಾರ ಸಮುದ್ರವನ್ನು ಮುತ್ತುವ ಹವಣಿಕೆಯಿಂದ ಬೆಳುವಾಡಿಯವರೆಗೂ ಉತ್ತರಿಸಿಕೊಂಡು ಬಂದನು. ಸೈನ್ಯದ ನೇತೃತ್ವ ವಹಿಸಿದ ನರಸಿಂಹ ವೀರಾವೇಶದಿಂದ ಹೋರಾಡಿ ಜಯಗಳಿಸಿದನು. ಹೊಯ್ಸಳ ಸೈನ್ಯ ಸೋವಣರನ್ನ ಚಿತ್ರದುರ್ಗದವರೆಗೂ ಬೆನ್ನಟ್ಟಿತು. ಅನಂತರ ಯುದ್ಧದಲ್ಲಿ ಸೋವಣರಿಗೆ ಸಹಕರಿಸಿದ ನೆಡುಗಳ್ ಚೋಳರಿಗೆ ಶಿಕ್ಷಿಸಿತು. ಹೀಗೆ ವಿಭಜನೆಗೊಂಡಂತಹ ಹೊಯ್ಸಳ ಸಾಮ್ರಾಜ್ಯ ಮತ್ತೆ ಒಂದಾಯ್ತಾ? ನರಸಿಂಹನ ನಂತರ ಆಳ್ವಿಕೆ ಮಾಡಿದಂತಹ ರಾಜ ಯಾರು? ಅಷ್ಟಕ್ಕೂ ಹೊಯ್ಸಳ ಸಾಮ್ರಾಜ್ಯ ಪತನ ಹೇಗಾಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೋಣ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.